ಎಲ್ಲರೂ ಅದನ್ನೇ ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ ಅಂತ ಹೇಳಿ ಹಾಕ್ತಾ ಇದ್ದಾರೆ.
ಸಿ, ನೀವ್ ಕೇಳೋದ್ ಬಿಡಿ, ನಮ್ಮಪ್ಪಂಗೆ ಅವ್ರ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡ್ತಾ ಇದ್ದಾರೆ, ನಿಮ್ ಮಗಳ್ ಮದ್ವೆ ಮಾಡ್ಬಿಟ್ಟಿದ್ದೀರಾ, ನನಗೆ ಹೇಳೇ ಇಲ್ಲ ಅಂತ ಹೇಳ್ಬಿಟ್ಟು. ನಮ್ಮಪ್ಪ, ನಾವ್ ಹೇಳ್ದೆ ಏನಕ್ಕಪ್ಪ ಮದ್ವೆ ಮಾಡ್ಲಿ ಅಂತ ಅಂದ್ಬಿಟ್ಟು. ನನ್ಗೆ ಎಷ್ಟೋ ಜನ ಫೋನ್ ಮಾಡಿ ಕೇಳಿದಾರೆ, ಏನ್ ಮೇಡಮ್ ಮದ್ವೆ ಆಗಿದ್ದೀರಾ, ಒಂದ್ ಮಾತು ಕರೀಲೇ ಇಲ್ಲ ನಮ್ಮನ್ನ ಅಂತ. ಆಮೇಲೆ ಇನ್ ಕೆಲವ್ರು ಯಾಕೆ ಮೇಡಮ್ ಇಷ್ಟು ಸಿಂಪಲ್ ಆಗಿ ಮದ್ವೆ ಆದ್ರಿ ಅಂತ ಕೇಳ್ತಾ ಇದಾರೆ. ಬಟ್ ಎಲ್ರಿಗೂ ಕ್ಲಾರಿಟಿ ಕೊಡ್ತಾ ಇದೀನಿ, ನನಗಿನ್ನ ಮದ್ವೆ ಆಗಿಲ್ಲ. ಮದ್ವೆ ಹಂಗೆ ನನ್ನ ಮದ್ವೆ ಸೆಟ್ ಆಯ್ತು ಅಂದ್ರೆ ಖಂಡಿತ ನಿಮ್ಮೆಲ್ಲರ ಹತ್ರ ಶೇರ್ ಮಾಡೇ ಮಾಡ್ತೀನಿ. ಹಂಗೆ ಕದ್ದು ಮುಚ್ಚಿ ಎಲ್ಲ ನನ್ನ ಮದ್ವೆ ಆಗಲ್ಲ. ಈಗ ಸದ್ಯಕ್ಕೆ ನಾನು ನನ್ನ ಕರಿಯರಲ್ಲಿ ಬ್ಯುಸಿ ಆಗಿದ್ದೀನಿ. ಇನ್ನೊಂದು ಸಿನಿಮಾ ಲೈನ್ ಅಪ್ ಆಗಿದೆ, ಆದ್ರೂ ಆ ವರ್ಕಲ್ಲಿ ನಾನು ಬ್ಯುಸಿ ಇದ್ದೀನಿ. ಅದು ಬಿಟ್ಟು ಇನ್ಯಾವುದೇ ಮದ್ವೆಗಾಗ್ಲಿ ಅಥವಾ ಬೀಗ್ರೂಟಕ್ಕಾಗ್ಲಿ ಯಾವ್ದ್ರಲ್ಲೂ ನಾನು ಬ್ಯುಸಿ ಇಲ್ಲ. ಈಗ ಸದ್ಯಕ್ಕೆ ಸಿನಿಮಾಲಿ ಬ್ಯುಸಿ ಇದ್ದೀನಿ. ಕ್ಲಾರಿಟಿ ಸಿಗ್ತಾ ಎಲ್ರಿಗೂ?
ಅದು ಜಸ್ಟ್ ಪ್ರಮೋಷನಲ್ ವಿಡಿಯೋ.
ಅದು ಜಸ್ಟ್ ಪ್ರಮೋಷನಲ್ ವಿಡಿಯೋ. ನೋಡಿ, ನಮ್ಮ ಹೀರೋ ಇಲ್ಲೇ ನಿಂತಿದ್ದಾರೆ. ಇವ್ರ ಜೊತೆಗೆ ಅದು ಮಿಡಲ್ ಕ್ಲಾಸ್ ರಾಮಾಯಣದ ಪ್ರಮೋಷನ್ಸ್ಗೆ ಹೋದಾಗ ಅಲ್ಲಿ ಅರ್ಚಕರು ನಮ್ಗೆ ಹಾರ ಹಾಕಿದ್ದು ಅಷ್ಟೇನೆ. ಅದು ಬಿಟ್ಟು ಇನ್ಯಾವ ಮದ್ವೆನೂ ಆಗಿಲ್ಲ, ಏನೂ ಇಲ್ಲ. ಯಾಕೆಂದ್ರೆ ಇದು ಕೆರಿಯರ್ ಕಟ್ಕೊಳ್ಳೋ ಅಂತ ಟೈಮು. ಈ ಟೈಮಲ್ಲಿ ನಾನು ಮದ್ವೆ ಬಗ್ಗೆ ಅಷ್ಟಾಗಿ ಯೋಚನೆ ಮಾಡಿಲ್ಲ ಇನ್ನ.